ನಮಸ್ತೆ ಎಲ್ಲರಿಗೂ, ಎಲ್ಲರನ್ನೂ ಸುಸಿಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ.
ನಾನಿಲ್ಲಿ Ukkarisida Ubbu Rotti ಮಾಡ್ಕೊಳ್ಳೋಕ್ಕೆ ಸೇಮ್ ಮೆಸರ್ಮೆಂಟಲ್ಲಿ 2 ಕಪ್ಪು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಮನೆಯಲ್ಲೇ ಅಕ್ಕಿ ತೊಳೆದು ಒಣಗಿಸಿ ಪುಡಿ ಮಾಡಿರುವಂಥದ್ದು 2 ಕಪ್ ತೊಗೊಂಡಿದ್ದೀನಿ. ಸೇಮ್ ಒಂದು ಕಪ್ಪಲ್ಲೇ ನೀರು ಕೂಡ 2 ಬೌಲಷ್ಟು ಹಾಕ್ಕೊಳ್ತೀನಿ. ಅಕ್ಕಿ ಹಿಟ್ಟು ಯಾವ ಮೆಷರ್ಮೆಂಟ್ ಕಪ್ಪಲ್ಲಿ ತೊಗೊಂಡಿದ್ದೀರಾ ಅದೇ ಕಪ್ಪಲ್ಲಿ ನೀರು ಹಾಕೋಬೇಕು. ಹಿಟ್ಟು ಉಕ್ಕರಿಸ್ಕೊಳ್ಳೋಕ್ಕೆ ಒಂದು ಬಾಣಲೆಯನ್ನು ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ನೀರು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಎಣ್ಣೆಯನ್ನು ಕೂಡ ಸೇರಿಸ್ಕೊಳ್ಬೇಕು. ಕಲ್ಲುಪ್ಪನ್ನು ಬಳಸ್ತಾ ಇದ್ದೀನಿ. ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ, ಇಲ್ಲ ತುಪ್ಪ ಆದರೂ ಹಾಕೋಬೋದು. ಒಂದು ಅರ್ಧ ಚಮಚದಷ್ಟು ಸಾಕಾಗುತ್ತೆ. ನಮ್ಮ ರೊಟ್ಟಿ ಹಿಟ್ಟು ಮಾಡ್ಕೊಳ್ಳೋಕ್ಕೆ ನೀರು ಚೆನ್ನಾಗಿ ಕುದೀತಾ ಇದೆ. ಗ್ಯಾಸ್ ಸ್ವಲ್ಪ ಸ್ಲೋ ಮಾಡಿಕೊಂಡು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬಿಟ್ಟರೆ ಆಯಿತು. ಬೇಕಾದರೆ ಸ್ಟವ್ ಆಫ್ ಮಾಡಿ ಕೂಡ ಹಾಗೆ ಬಿಟ್ಟು ಬೇಯಿಸ್ಕೊಳ್ಬೋದು. ಗಂಟಿಲ್ಲದಾಗೆ ತಿರುಗಿಸ್ಕೊಳ್ಳೋಣ. ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡಾದ ಮೇಲೆ ಒಂದು 5 ನಿಮಿಷ ಬಿಟ್ಟು ಕಲಿಸ್ಕೊಂಡ್ರೆ ಆಯಿತು. ಸ್ವಲ್ಪ ತಣ್ಣಗಾದ ಮೇಲೇ ಕಲಿಸ್ಕೊಳ್ಬೇಕು. ನೀಟಾಗಿ ಬೇಯುತ್ತೆ ಇದು ಒಂದು 5 ನಿಮಿಷ ಬಿಟ್ಟರೆ. 5 ನಿಮಿಷ ಆಗಿದೆ. ಮುಚ್ಚಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗಲು ಬಿಡೋಣ. ಆಮೇಲೆ ಕಲಸಿ ರೊಟ್ಟಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿಯಲ್ಲಿ ರೆಡಿ ಆಗಬೇಕು. ಇವತ್ತು ಉಕ್ಕರಿಸಿದ ಉಬ್ಬು ರೊಟ್ಟಿಗೆ ಒಂದೊಳ್ಳೆ ಚಟ್ನಿ ಮಾಡ್ಕೊಳ್ಳೋಣ. ಅದೇನರಿಂದ ಅಂತ ಹೇಳಿದರೆ ಹುರುಳಿಕಾಳಿಂದ. ಈ ಥರ ಹುರುಳಿಕಾಳು ತೊಗೊಂಡಿದ್ದೀನಿ. ಇದು ತುಂಬ ಚೆನ್ನಾಗಾಗುತ್ತೆ. ಊರಲ್ಲೆಲ್ಲ ಇದನ್ನು ಜಾಸ್ತಿ ಚಟ್ನಿ ಮಾಡ್ತೀವಿ ನಾವು. ಅನ್ನ ಜೊತೆ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನ ಜೊತೆಗೆ ತುಪ್ಪ ಹಾಕ್ಕೊಂಡು ಟೇಸ್ಟ್ ಮಾಡಿದರೆ. ಬನ್ನಿ ಇದನ್ನು ನೀಟಾಗಿ ಹುರ್ಕೊಳ್ಳೋಣ. ಈಗ ನಾನೊಂದು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ. ನೀಟಾಗಿ ಹುರ್ಕೋಬೇಕು. ಈ ಕಾಳುಗಳೆಲ್ಲ ಕೆಂಪಾಗಬೇಕು, ಆವಾಗಲೇ ಈ ಚಟ್ನಿಗೆ ರುಚಿ ಕೊಡೋದು. ಹಸಿ ಬಿಸಿ ಮಾಡಿಕೊಂಡ್ರೆ ಚಟ್ನಿ ಅಷ್ಟು ಚೆನ್ನಾಗಾಗಲ್ಲ.
ಕಾಳುಗಳು ಹುರಿಯುವಾಗ ಒಂದೊಳ್ಳೆ ಪರಿಮಳ ಬರ್ತಾ ಇದೆ. ಚಟ್ನಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಪಟಪಟ ಅಂತ ಮಾಡ್ಕೊಳ್ಳುವಂಥ ಈಸಿ ಇನ್ಸ್ಟೆಂಟ್ ಚಟ್ನಿ ಮತ್ತು ಉಬ್ಬುವ ಅಕ್ಕಿ ರೊಟ್ಟಿ. ನಾನು ಈಗಾಗಲೇ ತುಂಬ ರೊಟ್ಟಿಗಳನ್ನು ಅಪ್ಲೋಡ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ, ಹೋಗಿ ಚೆಕ್ ಮಾಡ್ಬೋದು. ಇನ್ಸ್ಟೆಂಟ್ ಚಟ್ನಿನ ಈಗ ಮಾಡ್ತಾ ಇದ್ದೀನಿ ನಾನು. 10 ನಿಮಿಷದಲ್ಲೆಲ್ಲ ರೆಡಿ ಆಗುವಂಥ ಚಟ್ನಿ ಇದು. ಚಟ್ನಿ ಮತ್ತು ರೊಟ್ಟಿ. ಚಟ್ನಿ ರುಬ್ಕೊಳ್ಳೋಕೆ ಒಂದು ಮಿಕ್ಸಿ ಜಾರನ್ನು ತಗೊಂಡು ಹುರಿದ ಹುರುಳಿಕಾಳನ್ನು ತೊಳೆದಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ಕೊಬ್ಬರಿ ಹಾಕೊಳ್ತಾ ಇದ್ದೀನಿ, ನೀವು ಹಸಿಕಾಯಿ ಇದ್ರೂ ಕೂಡ ಹಾಕೋಬೋದು. ರುಚಿಗೆ ತಕ್ಕಷ್ಟು ಹಸಿರು ಮೆಣಸಿನಕಾಯಿ, ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹುಳಿ, 2 ಎಸಳು ಬೆಳ್ಳುಳ್ಳಿ, ಒಂದು ಸಣ್ಣ ಶುಂಠಿ ತುಂಡು, ಒಂದೆರಡು ಕರಿಬೇವಿನ ಎಲೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಕ್ಕೊಂಡು ಎಷ್ಟು ನೀರು ಬೇಕು ಅಷ್ಟು ಹಾಕ್ಕೊಂಡು ರುಬ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ರುಬ್ಕೋಬೇಕು, ಚೆನ್ನಾಗಾಗುತ್ತೆ ಈ ಚಟ್ನಿ. ಮತ್ತು ರೊಟ್ಟಿ ಜೊತೆ ಟೇಸ್ಟ್ ಮಾಡೋದಲ್ವಾ, ಅದು ಕೂಡ ಸ್ವಲ್ಪ ಗಟ್ಟಿಯಾಗಿದ್ರೇ ಚೆನ್ನಾಗಿರುತ್ತೆ. ಚಟ್ನಿ ನೋಡಿ ಈ ಹದದಲ್ಲಿ ರುಬ್ಕೊಂಡ್ರೆ ಆಯಿತು. ನೀರೆಂತ ಹಾಕೊಳ್ಳೋದು ಬೇಡ, ಹಾಗೆ ನೀಟಾಗಿ ಕಲಿಸ್ಕೊಳ್ಳೋಣ. ಬಿಸಿ ಇರುತ್ತೆ, ನೋಡ್ಕೊಂಡು ಕಲಿಸ್ಕೊಳ್ಳಿ. ಇದನ್ನು ಮೈದಾ ಹಿಟ್ಟಲ್ಲಿ ಕಲಸಿ ಕೂಡ ಇದನ್ನು ಹೂರ್ಣ ಥರ ಮಾಡಿಕೊಂಡು ಕೂಡ ಮಾಡ್ಕೋಬೋದು, ಸಪ್ಪೆ ಹೋಳಿಗೆ ಥರ. ಅದನ್ನು ಮುಂದೆ ಒಂದು ದಿನ ಅಪ್ಲೋಡ್ ಮಾಡ್ತೀನಿ ನಾನು. ನಮ್ಮ ಕೊಡಗಿನ ಸ್ಟೈಲು ಅಕ್ಕಿ ರೊಟ್ಟಿ ಮತ್ತು ಹಲಸಿನ ಬೀಜ ಚಟ್ನಿ ಮಾಡಿದಾಗ ತುಂಬ ಜನರ ಒಳ್ಳೆ ಒಳ್ಳೆ ಕಮೆಂಟ್ ಇತ್ತು, ಅವರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಾನು ಹಲವಾರು ರೊಟ್ಟಿಗಳನ್ನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನನ್ನ ಚಾನಲಲ್ಲಿ ಚೆಕ್ ಮಾಡ್ಬೋದು. ಚಪಾತಿ ಲಟ್ಟಣಿಗೆಯಲ್ಲಿ ಲಟ್ಟಿಸಿ ಕೂಡ ಈ ರೊಟ್ಟಿನ ಮಾಡ್ಕೋಬೋದು, ಅದು ಕೂಡ ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ ಈ ರೊಟ್ಟಿನ ನಮ್ಮ ಅಮ್ಮ ಎಲ್ಲ ಊರಲ್ಲಿ ಮಾಡ್ತಿದ್ದಿದ್ದು. ನಮಗೆ ಊಟ ಎಲ್ಲ ಆದ ಮೇಲೆ ಯಾರಾದರೂ ಹಸಿಕೊಂಡು ಬರ್ತಾರಲ್ಲ ಮನೆಗೆ, ಆವಾಗ ದಿಢೀರಂತ ಈ ರೊಟ್ಟಿಯನ್ನು ಮಾಡ್ಕೊಳ್ತಾ ಇದ್ರು. 5 ನಿಮಿಷಕ್ಕೆ ಆಗ್ತಿತ್ತಲ್ಲ, ಹಾಗಾಗಿ ಈ ರೊಟ್ಟಿ ಮಾಡೋದನ್ನು ನಾನು ಕೂಡ ಕಲ್ತ್ಕೊಂಡೆ ಅಮ್ಮನಿಂದ. ಈ ರೀತಿಯಲ್ಲಿ ಕಲಿಸ್ಕೊಂಡ್ರೆ ಆಯಿತು. ಸ್ಲ್ಯಾಬ್ ಮೇಲೆ ಕೂಡ ಹಾಕ್ಕೊಂಡು ಇದನ್ನು ಚೆನ್ನಾಗಿ ನಾದ್ಕೋಬೋದು.
ದಿಢೀರಂತ ಇನ್ಸ್ಟೆಂಟಾಗಿ ಮಾಡಿಕೊಳ್ಳುವಂಥ ಒಂದು 10 ನಿಮಿಷಕ್ಕೆಲ್ಲ ಈ ರೊಟ್ಟಿ ರೆಡಿಯಾಗೋಗುತ್ತೆ. ಈ ರೀತಿ ಸಾಫ್ಟಾಗಿ ಕಲಿಸ್ಕೊಂಡಿರಬೇಕು. ರೊಟ್ಟಿ ತಟ್ಟಲಿಕ್ಕೆ ಒಂದು ಪ್ಲಾಸ್ಟಿಕ್ ಕವರನ್ನು ಇಟ್ಕೊಂಡಿದ್ದೀನಿ. ಈ ರೀತಿಯಲ್ಲಿ ಉಂಡೆ ತಗೊಳ್ಳೋಣ. ನಾನು ಕೈಯಲ್ಲೇ ತಟ್ಕೊಳ್ತೀನಿ. ಇವಾಗ ಸ್ವಲ್ಪ ಕೈ ನೀರು ಮಾಡ್ಕೋಬೋದು. ಕೈಯಲ್ಲೇ ಸ್ವಲ್ಪ ಅಗಲ ಮಾಡಿಕೊಂಡು ಪ್ಲಾಸ್ಟಿಕ್ ಕವರಲ್ಲಿ ತಟ್ಕೊಂಡ್ರೆ ಆಯಿತು. ಸೆಂಟ್ರಿಂದ ಎಲ್ಲ ಸೈಡಿಗೆ ಈ ಥರ ತಳ್ಕೊಂಡು ಬಂದರೆ ಆಯಿತು. ಎಲ್ಲಿಯೂ ಕಿತ್ತೋಗಲ್ಲ, ಅಷ್ಟು ನೀಟಾಗಿ ರೊಟ್ಟಿ ಮಾಡ್ಕೋಬೋದು. ಒಮ್ಮೆ ಈ ಥರ ಮಚ್ಚಿ ಹಾಕ್ಕೊಂಡು ಮತ್ತೆ ತಟ್ಕೊಳ್ಳಿ. ಸೈಡಲ್ಲಿ ಸ್ವಲ್ಪ ಕೈ ನೀರು ಮಾಡಿಕೊಂಡು ಎಡ್ಜಿನೆಲ್ಲ ಈ ಥರ ಸರಿ ಮಾಡ್ಕೊಳ್ಳೋಣ. ಬೆರಳು ಬೆರಳು ಕಾಣಿಸೋದಿರಲಿ ಅಂತ ಈ ಥರ ತಟ್ಕೊಂಡ್ರೆ ಆಯಿತು. ನೋಡಿ, ಆಲ್ರೆಡಿ ನಾನು ತವಾ ಬಿಸಿಗೆ ಇಟ್ಕೊಂಡಿದ್ದೀನಿ. ರೊಟ್ಟಿ ಹಾಕೊಳ್ಳುವಾಗ ತವಾ ಚೆನ್ನಾಗಿ ಬಿಸಿಯಾಗಿರಬೇಕು. ರೊಟ್ಟಿ ಹಾಕಿ 1 ನಿಮಿಷ ಆದ ಮೇಲೆ ಮಚ್ಚಿ ಬೇಯಿಸ್ಕೊಳ್ಳೋಣ. ನೋಡಿ, ಈ ರೀತಿಯಲ್ಲಿ ರೊಟ್ಟಿನ ಚೆನ್ನಾಗಿ ತಿರುಗಿಸಿ ಬೇಯಿಸ್ಕೊಳ್ಬೇಕು. ದಿಢೀರಂತ ಇನ್ಸ್ಟೆಂಟಾಗಿ ಉಬ್ಬು ಅಕ್ಕಿ ರೊಟ್ಟಿಯನ್ನು ಮಾಡ್ಕೊಂಡಿದ್ದೀನಿ. ಅದಕ್ಕೆ ನೋಡಿ, ದಿಢೀರಂತ Ukkarisida Ubbu Rottina ಮಾಡಿ ತೋರಿಸಿದ್ದೀನಿ. ನೀವು ನೋಡ್ಬೋದು ಎಷ್ಟು ಸಾಫ್ಟಾಗಿದೆ, ಚಪಾತಿ ಅಷ್ಟೇ ಸಾಫ್ಟಾಗಿರುತ್ತೆ. ಅದಕ್ಕೆ ಹುರುಳಿಕಾಳು ಚಟ್ನಿಯನ್ನು ಕೂಡ ಮಾಡಿದ್ದೀನಿ. ಟೇಸ್ಟ್ ಮಾಡೋಣ, ತುಂಬ ಚೆನ್ನಾಗಾಗುತ್ತೆ. ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಕೂಡ ಮಾಡ್ಕೋಬೋದು. ನೀವು ಲಟ್ಟಣಿಗೆಯಲ್ಲಿ ಮಾಡಿದರೆ ಇನ್ನೂ ತೆಳ್ಳಗೆ ಮಾಡ್ಬೋದು. ಉಬ್ಬು ರೊಟ್ಟಿ ಈ ರೀತಿಯಲ್ಲಿ ರೆಡಿಯಾಗಿದೆ. ಉಬ್ಬು ರೊಟ್ಟಿ ಮತ್ತು ಹುರಿದ ಹುರುಳಿಕಾಳು ಚಟ್ನಿ ಈ ರೀತಿಯಲ್ಲಿ ರೆಡಿಯಾಗಿದೆ. ತಪ್ಪದೆ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ತುಂಬ ಸುಲಭ, ತುಂಬ ರುಚಿ, ಇನ್ಸ್ಟೆಂಟಾಗಿ ಮಾಡಿಕೊಳ್ಳುವಂಥ ಒಂದು ರೊಟ್ಟಿ ಇದು. ಧನ್ಯವಾದಗಳು.